ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಟೈಲರಿಂಗ್ ಕಲಿಬೇಕು ಅಂದ್ರೆ ಮೊದಲನೇದಾಗಿ ಯಾವ್ದು ಕಲಿಬೇಕು ಅಂದ್ರೆ ಹುಕ್ಸು, ಎಮ್ಮಿಂಗು ಈ ತರದನ್ನ ಸ್ಟಾರ್ಟಿಂಗ್ ಇಂದಾನೆ ಕಲಿಬೇಕಾಗುತ್ತೆ. ಯಾಕಂತಂದ್ರೆ ಅದನ್ನ ಕಲ್ತಿಲ್ಲ ಅಂದ್ರೆ ಕೆಲವೊಂದು ಟೈಮಲ್ಲಿ ಅದಕ್ಕೆ ಅಂತ ಸಪ್ರೇಟ್ ನಾವು ಇ- ಇರ್ತಾರೆ ಹುಕ್ಸು ಎಮ್ಮಿಂಗ್ ಮಾಡಕ್ಕೆ, ಫಾಲ್ಸ್ ಹಾಕಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಎಲ್ಲಾನು ಇಟ್ಕೊಂಡಿರ್ತೀವಿ. ಆದ್ರೂ ಕೆಲವೊಂದು ಎಮರ್ಜೆನ್ಸಿ ಟೈಮಲ್ಲಿ ನಮ್ಗೆ ಆ ಕೆಲಸ ಬಂದಿಲ್ಲ ಅಂತಂದ್ರೆ ನಾವು ಅದನ್ನ ಸ- ಹಂಗೆ ಪೆಂಡಿಂಗ್ ಇಡ್ಬೇಕಾಗುತ್ತೆ. ಎಲ್ಲ blouse ಎಲ್ಲ ರೆಡಿ ಆಗಿರುತ್ತೆ, ಹುಕ್ಸ್ ಎಮ್ಮಿಂಗ್ ಆಗಿಲ್ಲ ಅಂದ್ರೆ ಡೆಲಿವರಿ ಕೊಡಕ್ಕಾಗಲ್ಲ. ಅಂತ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಅದಕ್ಕೇನೆ ಎಲ್ಲ ಪ್ರತಿಯೊಂದು ಕೆಲಸನೂ ಕಲ್ತಿರ್ಬೇಕು ಅನ್ನೋದು ಹೇಳೋದು. ಅದಕ್ಕೋಸ್ಕರ ನಾನು ಹೆಲ್ಪ್ಫುಲ್ ಆಗುತ್ತೆ ಎಲ್ಲರಿಗೂ ಒಬ್ಬೊಬ್ರಿಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಹುಕ್ಸ್ ಎಮ್ಮಿಂಗ್ ಯಾವ ತರ ಮಾರ್ಕ್ ಮಾಡ್ಕೋಬೇಕು, ಯಾವ ತರ ಹಾಕ್ಬೇಕು, ಯಾವ ಕಂಪ್ನಿ ಯೂಸ್ ಮಾಡ್ಬೇಕು, ಯಾವ ತರ ಹಿಡಿದ್ರೆ ಯಾವ ತರ ಹಾಕಿದ್ರೆ ರಿಂಕಲ್ಸ್ ಬಂದ್ರೆ, ಒಬ್ಬೊಬ್ರು ಹುಕ್ಸ್ ಹಾಕೋದೆಲ್ಲ ಹಿಂಗ್ ಮೇಲ್ಗಡೆ ಒಂಥರ ಹಿಂಗ್ ಹಿಡ್ಕೊಂಡಂಗಿರುತ್ತೆ, ಹಂಗೆಲ್ಲ ಬರಬಾರ್ದು. ನೀಟಾಗಿ ಹಿಂಗ್ ಇವು ಉಲ್ಟಾ ತಿರ್ಸಿದ್ರೆ ಹೆಂಗಿರ್ಬೇಕು, ಮೇಲ್ಗಡೆ ಹೆಂಗ್ ನೋಡಿದ್ರು ನೀಟ್ ಫಿನಿಶಿಂಗ್ ಆಗಿರೋ ಇರ್ಬೇಕು. ಅದರಿಂದ ಆ ಫಿನಿಶಿಂಗ್ ಯಾವ ತರ ಬರ್ಬೇಕು, ಯಾವ ಕಂಪ್ನಿ ಇದೆ, ತುಕ್ಕು ಹಿಡಿಯಲ್ಲ, ರಸ್ಟ್ ಹಿಡಿಯಲ್ಲ, ಅದನ್ನೆಲ್ಲ ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ನಿಮ್ಗೆ ಅರ್ಥ ಆಗುತ್ತೆ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂಥ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದ್ರೆ ನಾನ್ ಪ್ರತಿಯೊಂದು ಪಾಯಿಂಟನ್ನು ಮಾರ್ಕ್ ಮಾಡೋದಾಗ್ಲಿ, ಕಟಿಂಗ್ ಮಾಡೋದಾಗ್ಲಿ, ಎಕ್ಸ್ಪ್ಲೈನ್ ಮಾಡೋದಾಗ್ಲಿ ಅದೆಲ್ಲ ನೀವು ಕೆಲವೊಂದು ಮಿಸ್ ಮಾಡ್ಕೊಂತೀರ. ಅದರಿಂದ ಆ ತರ ನೋಡ್ಬೇಕಾದ್ರೆ ನಿಮ್ಗೆ ಎಲ್ಲೇ ಡೌಟ್ ಬಂತು ಅಂದ್ರೆ ಕೆಳಗಡೆ ಕಾಮೆಂಟ್ ಇರುತ್ತೆ, ಕಾಮೆಂಟ್ ಮಾಡಿ. ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸ್ಆಪ್ ಇದೆ, ಅದಕ್ಕೆ ಕಾಲು ಮಾಡಿ ಅಲ್ಲಿ ರಿಸೀವ್ ಮಾಡಿ ನೀವು ಮಾತಾಡ್ತೀನಿ. ಇಲ್ಲ ಅಂತಂದ್ರೆ ಟೆಕ್ಸ್ಟ್ ಮೆಸೇಜ್ ಇಲ್ಲ ವಾಯ್ಸ್ ಮೆಸೇಜ್ ಪ್ರತಿಯೊಂದು ಯಾರಿಗೆ ಯಾವ ತರ ಅನುಕೂಲ ಆಗುತ್ತೋ ಆ ರೀತಿಯಿಂದ ನಾನು ಕಾಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ನೆಕ್ಸ್ಟ್ ಆ ವಿಡಿಯೋ ಆ ಏನ್ ಕೇಳಿರ್ತೀರೋ ಅದಕ್ಕೆ ಡೌಟ್ ಆಗಿ ಕ್ಲಿಯರ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀನಿ, ಓಕೆನಾ? ಅದೇ ರೀತಿ ನಾನು ಸುಮಾರು ಹೆಚ್ಚು ಇನ್ನೂರ ಐವತ್ ಮೇಲೆ ವಿಡಿಯೋಗಳು ಮಾಡಿದ್ದೀನಿ. ಅದನ್ನ ನೀವು ಎಲ್ಲ list one by one check ಮಾಡಿ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಅನುಕೂಲ ಆಗಿರೋಂಥ ಸುಮಾರು ವಿಡಿಯೋ ಮಾಡಿದ್ದೀನಿ. ಪ್ರತಿಯೊಂದು ವಿಡಿಯೋನು ನಿಮ್ಗೆ ಹೆಲ್ಪ್ಫುಲ್ ಆಗೋಲಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡ್ತಾ ಇದೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಇದನ್ನ ಏನಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ ಅಂತಂದ್ರೆ, ಹೊಸದಾಗಿ ನಮ್ ಸಬ್ಸ್ಕ್ರೈಬ್ ಆಗೋರು ಇರ್ತಾರೆ, ಅವ್ರಿಗೆಲ್ಲ ನಮ್ಮ ಬಗ್ಗೆ ಗೊತ್ತಿರಲ್ಲ, ಇವ್ರು ಇಷ್ಟೋ ವಿಡಿಯೋ ಮಾಡಿದಾರಾ ಇಲ್ವಾ ಅಂತ. ಯಾವ್ರು ಮೇಲ್ಗಡೆ ಟೈಟಲ್ ಹುಡುಕ್ತಾರೆ ಮಿಷಿನ್ ಸರ್ವಿಸ್ ಮಾಡೋದು ಹೆಂಗೆ ಅಂತ, ಇಲ್ಲ ಕಟಿಂಗ್ ಮಾಡೋದು ಹೆಂಗೆ ಅಂತ. ನಮ್ದು ಒಂದು ವಿಡಿಯೋ ಬರುತ್ತೆ, ಅದ್ ನೋಡ್ಬಿಟ್ಟು ಸುಮ್ನೆ ಆಗ್ತಾರೆ. ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಅದೇ ರೀತಿ ನಾನು ಪೇಪರ್ ಕಟಿಂಗು ಮಾಡಿ ಡೆಲಿವರಿ ಮಾಡ್ತಾ ಇದ್ದೀನಿ. ಒಂದ್ ಕಟಿಂಗ್ಗೆ ಒನ್ ಫಿಫ್ಟಿ ರುಪೀಸ್, ಅದು ನನ್ನ ಟೈಮಿಂಗ್ ಎಲ್ಲ ಆಗುತ್ತಲ್ಲ, ಅದಕ್ಕೋಸ್ಕರ ಚಾರ್ಜ್ ಮಾಡ್ತಾ ಇದ್ದೀನಿ. ಆ ಪೇಪರ್ ಕಟಿಂಗ್ ನೀವು ಎರಡು ಟೈಪ್ ಯೂಸ್ ಮಾಡ್ಕೋಬಹುದು. ಒಂದು ಅದನ್ನೇ ಇಟ್ಟು ಕಟ್ ಮಾಡಿ ಕೊಡ್ಬೋದು, ಇಲ್ಲ ಅದನ್ನ ನೀವು ಮಾರ್ಕ್ ಮಾಡಬೇಕಾದ್ರೆ ಎಲ್ಲಿ ಫಾಲ್ಟ್ ಆಗ್ತಾ ಇದೆ ಅನ್ನೋದು ಚೆಕ್ ಮಾಡಕ್ಕೂ ಎರಡು ಟೈಪ್ ಯೂಸ್ ಆಗುತ್ತೆ. ಇಲ್ಲ ಸರ್, ನಮ್ಗೆ ಎಷ್ಟೇ ಇದ್ರೂನು ಎಷ್ಟೇ ಕಟ್ ಮಾಡಿದ್ರು ಮಾರ್ಕ್ ಮಾಡಿದ್ರು ಕನ್ಫ್ಯೂಷನ್ ಜಾಸ್ತಿ ಬರ್ತಾ ಇದೆ, ಬರ್ತಾನೆ ಇಲ್ಲ, ನೀವು ವಿಡಿಯೋದಲ್ಲಿ ಅಷ್ಟ್ ಚೆನ್ನಾಗಿ ಬರುತ್ತೆ, ನಮ್ ಕೈಯಲ್ಲಾದ್ರೆ ಬರ್ತಾ ಇಲ್ಲ ಅಂತ ಸುಮಾರು ಜನ ಕಾಲ್ ಮಾಡ್ತಾ ಇದಾರೆ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಸಂಡೇ ಟೈಮ್ ಫೋನ್ ಮಾಡ್ಕೊಂಡ್ ಬನ್ನಿ, ನಾನು ಶಾಪಲ್ಲೇ ಇರ್ತೀನಿ. ಡೇ ಟೈಮ್ ವೀಕ್ ಡೇಸ್ ಅಲ್ಲಿ ಬಂದು ನನಗೂ ಸ್ವಲ್ಪ ಕೆಲಸ ಇರ್ತದೆ, ವರ್ಕರ್ಸ್ ಇರ್ತಾರೆ, ಪ್ರಾಬ್ಲಮ್ ಆಗುತ್ತೆ.
ಸಂಡೇ ಟೈಮ್ ಬಂದಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ ಮುಂದೆನೆ ನಿಮ್ ಮೆಜರ್ಮೆಂಟ್ ತಗೊಂಬನ್ನಿ, ನಿಮ್ದೇ ಕಟ್ ಮಾಡಿ ಕೊಡ್ತೀನಿ. ನಿಮ್ದೆಲ್ಲ ಹಾಕಿ ನೋಡಿ ಪರ್ಫೆಕ್ಟ್ ಆದ್ರೆ ನೆಕ್ಸ್ಟ್ ನಾನು ನೆಕ್ಸ್ಟ್ ಬಂದಿದ್ದೀರಂದ್ರೆ ನಿಮ್ಗೆ ಏನ್ ಡೌಟ್ ಇದೆ ಸಂಡೇ ಟೈಮ್ ಬಂದ್ರೆ ಖಂಡಿತವಾಗ್ಲೂ ನಿಮ್ ಹೆಲ್ಪ್ಫುಲ್ ಆಗಿ ಎಷ್ಟು ಏನೇನ್ ಡೌಟ್ ಇದೆ ಯಾವ ತರ ಮಾಡ್ಬೇಕು ಅನ್ನೋದು ನಿಮ್ ಕಣ್ ಮುಂದೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಕಟಿಂಗ್ ಮಾಡಿ ಮಾರ್ಕ್ ಮಾಡಿ ಕಟಿಂಗ್ ಮಾಡಿ ತೋರ್ಸ್ಕೊಡ್ತೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಏನಿಲ್ಲ, ಒಂದು ಲೈಕ್ ಮಾಡಿ ನಂಗೆ ಸಪೋರ್ಟ್ ಮಾಡಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಇನ್ನೂ ಹೆಲ್ಪ್ಫುಲ್ ಆಗೋ ತರ ನಾನು ಖುಷಿಯಿಂದ ಇನ್ನೂ ಚೆನ್ನಾಗಿ ವಿಡಿಯೋಸ್ನ ಮಾಡ್ತೀನಿ. ಅದೇ ರೀತಿ ಇದು ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಿಷ್ಟು ನಮ್ಗೆ ಬೇಕಾಗಿರುವಂತ ಐಟಮು. ನಾವು ಕಂಪ್ನಿ ಹುಕ್ಸ್ ಮಾಡೋದು ಡಾಲರ್ ಅಂತ ಹುಕ್ಸು. ಈ ಹುಕ್ಸ್ ಬಂದ್ಬಿಟ್ಟು ಬೇಗ ತುಕ್ಕುಡಿಯಲ್ಲ, ಅದಕ್ಕೋಸ್ಕರ ಇದನ್ನ ನಾನು ಯೂಸ್ ಮಾಡ್ತೀನಿ. ಇನ್ನೊಂದು ಕಿಸ್ಮತ್ ಅಂತ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಇದು ಈ ತರ ಹುಕ್ಸ್ ಪ್ಯಾಕೆಟ್ ಬಾಕ್ಸ್ ಬರುತ್ತೆ, ಇದರಲ್ಲಿ ಹನ್ನೆರಡು ಪ್ಯಾಕೆಟ್ ಇರುತ್ತೆ. ಆ ಒಂದೊಂದು ಪ್ಯಾಕೆಟ್ನ ಬಿಡಿಸ್ಕೊಂಡು ಆಮೇಲೆ ಡಬ್ಬದಲ್ಲಿ ಹಾಕೊಂಡ್ರೆ ಬೇಗ ಇದಾಗ್ಬಿಡುತ್ತೆ, ಚೆಲ್ಲೋಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ಏನ್ ಮಾಡ್ತೀನಿ, ಈ ತರ ಒಂದು ಡಬ್ಬದಲ್ಲಿ ಹಾಕೊಂಡು ಹುಕ್ಸು ಪ್ರೆಸ್ ಬಟನ್ ಹಾಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಹುಕ್ಸು ಈ ತರ ಬರುತ್ತೆ. ಮತ್ತೆ ನಾವು ನೀಡಿಲ್ಲು ಸ್ವಲ್ಪ ಸ್ಟ್ರೆಂತ್ ಆಗಿರ್ಲಿ ಅಂತ ಈ ತರ ಗಟ್ಟಿ ಇರಬೇಕು, ಶಾರ್ಪ್ ಆಗಿರ್ಬೇಕು. ತುದಿಯಲ್ಲಿ ಒಂದೊಂದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇಲ್ಲಿ ಶಾರ್ಪ್ನೆಸ್ ಹೋಗ್ಬಿಡುತ್ತೆ, ಅವಾಗ ಟೈಟ್ ಆಗಿ ಇರುತ್ತೆ. ಅವಾಗ ಏನ್ ಮಾಡ್ಬೇಕಂದ್ರೆ ಸೂಜಿನ ಚೇಂಜ್ ಮಾಡ್ಕೋಬೇಕು. ಆಮೇಲೆ ಈ ಕಲರ್ದು ದಾಡ ನಾವು ಹೊಲ್ದಿರೋ ಬ್ಲೌಸು ಇದು ಮಾರ್ಕ್ ಮಾಡ್ಕೊಳ್ಳೋಕೆ. ಮೊದಲನೇದಾಗಿ ನೋಡಿ, ಹುಕ್ಸ್ ಪಟ್ಟಿ ಈ ತರ ಹೊಲ್ದಿರ್ತೀವಿ, ಅಂಟ ಪಟ್ಟಿ ಈ ತರ ಹೊಲ್ದಿರ್ತೀವಿ. ಮೊದಲನೇದಾಗಿ ಎರಡು ಸಮ ಇದೆ ಅಂತ ಚೆಕ್ ಮಾಡ್ಕೋಬೇಕು. ಈ ತರ ಇಟ್ಕೊಂಡು ಹಾಕೊಂಡಾಗ ಹೆಂಗ್ ಬರುತ್ತೆ ಅಂತ ನೋಡಿ, ಈ ತರ ಕರೆಕ್ಟಾಗಿ ಒಂದೇ ಸಮ ಬರಬೇಕು. ಈ ತರ ಹಾಕೊಂಡಾಗ ಒಂದೇ ಸಮ ಬರಬೇಕು. ಕರೆಕ್ಟ್ ಆಗಿದೆ ಅಂತ ನೋಡ್ಕೋಬೇಕು, ಲೆಂತು ಕರೆಕ್ಟ್ ಆಗಿದೆ. ಅದಾದ್ಮೇಲೆ ನೋಡಿ, ಫಸ್ಟು ಮಾರ್ಕಿಂಗು ಈ ಲಾಸ್ಟಲ್ಲಿ ಒಂದು, ಆಮೇಲೆ ಈ ಫಸ್ಟಲ್ಲಿ ಒಂದು ಒಂದು ಮಾರ್ಕ್ ಮಾಡ್ಕೊಂಡ್ವಿ. ಅದ ನೋಡಿ, ಈ ಕಡೆ ಮೇಲ್ಗಡೆ ಮೇಲ್ಗಡೆ ಕೆಳಗಡೆ ಮಾರ್ಕ್ ಮಾಡಿದ್ವಿ. ಅದಾದ್ಮೇಲೆ ಎರಡನ್ನೂ ಹಿಂಗ್ ಸೆಂಟರ್ ಮಾಡ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಮೂರಾಯ್ತು. ಆ ಲಾಸ್ಟ್ ಒಂದು, ಈ ಲಾಸ್ಟ್ ಒಂದು ಸೆಂಟ್ರಲ್ಲಿ. ಮತ್ತೆ ಈ ಸೆಂಟ್ರದು ಮತ್ತೆ ಇದು ಇದನ್ನ ನೋಡಿ, ಮತ್ತೆ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಈ ಕಡೆ ಸೆಂಟ್ರು ಈ ಕಡೆ ಸೆಂಟ್ರು ಹಿಂಗ್ ಹಿಡ್ಕೊಂಡು ಇದನ್ನ ಮಾರ್ಕ್ ಮಾಡ್ಕೊಂಡ್ವಿ. ಟೋಟಲ್ಲು ಒಂದು ಎರಡು ಮೂರು ನಾಲ್ಕು ಐದು ಆಯ್ತು. ಸೇಮ್ ಅದೇ ಫಾರ್ಮುಲಾ ಇದಕ್ಕೂ ಯೂಸ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು.
ಸೊ ಮಾರ್ಕಿಂಗ್ ಆಯ್ತು. ಅದಾದ್ಮೇಲೆ ದಾರ ಇದೆಯಲ್ಲ, ಇದು ಸಿಂಗಲ್ ಥ್ರೆಡ್ ಬರುತ್ತೆ, ಸಿಂಗಲ್ ದಾರ ಇದು. ಇದನ್ನ ಡಬಲ್ ಹಾಕ್ಬೇಕು. ಈ ತರ ಸ್ವಲ್ಪ ಬಿಟ್ಕೊಂಡು ಇಷ್ಟು ಬಿಟ್ಕೊಂಡಿದ್ದೀನಿ. ಆಮೇಲೆ ಕಟ್ ಮಾಡಿ ನೋಡಿ, ಈ ತರ ಎರಡು ಥ್ರೆಡ್ ಇರುತ್ತಲ್ಲ, ಇದು ಇದು ಟ್ರಿಮ್ಮರು. ಪ್ರತಿ ಸಲ ಈ ತರ ಕತ್ರಿ ಎತ್ಕೊಂಡು ಕಟ್ ಮಾಡ್ಬೇಕಾಗುತ್ತೆ, ಕೆಲಸ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಈ ತರನ ಟ್ರಿಮ್ಮರ್ನ ಯೂಸ್ ಮಾಡ್ಕೊಬೇಕು. ಇದನ್ನ ಯೂಸ್ ಮಾಡ್ಕೊಂಡು ನೋಡಿ, ಈ ತರ ಕಟ್ ಆಯ್ತು. ಇವಾಗ ಎರಡು ಥ್ರೆಡ್ ಇದೆ, ಇದನ್ನ ಸೂಜಿಗೆ ಹಿಂಗ ಹಾಕ್ಬೇಕು. ಎರಡು ಎಲೆ ಸೇರಿಸಿ ಅದು ಒಳಗಡೆ ಸೇರಿಸ್ಬೇಕು. ಎರಡು ಎಲೆ ಸೇರಿಸಿದ್ರೆ ಹಿಂಗೆ ನಮ್ಗೆ ನಾಲ್ಕು ಎಳೆ ದಾರ ಬರುತ್ತೆ ನೋಡಿ, ಈ ತರ ನಾಲ್ಕು ಎಳೆ ಥ್ರೆಡ್ ಬರುತ್ತೆ. ನಾವು ಇಷ್ಟು ಉದ್ದ ನೋಡ್ಕೊಂಡು, ಜಾಸ್ತಿ ಉದ್ದನೂ ಇದ್ರೆ ಏನಾಗುತ್ತಂದ್ರೆ ನಾವು ಹೊಲಿಯೋದಕ್ಕೆ ಕಷ್ಟ, ಕಟ್ಟಾಗ್ಬಿಡ್ತದೆ. ಅದಕ್ಕೋಸ್ಕರ ನೋಡಿ ಈ ತರ ಜಾಯಿಂಟ್ ಮಾಡ್ಕೊಂಡು ಅದು ಜಾಯಿಂಟ್ ಪಕ್ ಗಂಟು ಹಾಕೊಂಡು ಗಂಟು ಪಕ್ಕದಲ್ಲಿ ಕಟ್ ಮಾಡ್ಕೊಂಬಿಡಿ. ಅದಾದ್ಮೇಲೆ ಅದಾದ್ಮೇಲೆ ಹುಕ್ಸ್ನ ನೋಡಿ ಹಾಕೋ ತರ ನೋಡಿ ಇಲ್ಲಿ ಇಟ್ಕೋಬೇಕು. ಕರೆಕ್ಟಾಗಿ ಎಡ್ಜಲ್ಲಿ ಇಟ್ಕೊಂಡು ಫಸ್ಟು ಇಲ್ಲಿ ಒಂದು ಹಿಂಗೆ ಸ್ವಲ್ಪ ಒಂದು ನೋಡಿ ಹಿಂಗೆ ಗಂಟು ಹಾಕೋಬೇಕು. ನೋಡಿ ಫಸ್ಟ್ ಹಿಂಗೆ ಎತ್ಕೋಬೇಕು, ಹಿಂಗ್ ಹಿಂಗ್ ಬರುತ್ತಲ್ಲ ನೋಡಿ, ಲಾಸ್ಟ್ವರೆಗೂ ಬಂದ್ಬಿಡಿ ನೋಡಿ ಹಿಂಗಿರುತ್ತಲ್ಲ. ಇದನ್ನ ಒಂದ್ ಸೂಜಿ ಹಿಂಗೆ ಎತ್ಕೊಂಡು ಹಿಂಗೆ ಲಾಕ್ ಮಾಡೋದು. ಆಮೇಲೆ ಪಕ್ಕದ ಇಲ್ಲಿ ಎರಡಾಯ್ತು, ಮತ್ತೆ ಇಲ್ಲಿ ಇದನ್ನ ಹಿಂಗೆ ಲಾಕ್ ಮಾಡಿ, ಮತ್ತೆ ಇದನ್ನ ಹಿಂಗೆ ಎತ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ಎರಡಾಯ್ತು. ಅದಾದ್ಮೇಲೆ ಹಾಕ್ದಾಗೆಲ್ಲ ಇಲ್ಲಿ ಬಿಚ್ಕೊಂಡ್ಬಿಡ್ತದೆ. ಅದಕ್ಕೆ ನೋಡಿ ಇಲ್ಲಿ ಸೇರಿಸ್ಕೊಂಡು ಆ ಲಾಸ್ಟಲ್ಲಿ ಹಿಂಗ್ ಬರೋ ಥರ ಸೂಜಿನ ಹಿಂಗೆ ಎತ್ಕೊಂಡು ಹಿಂಗ್ ಬನ್ನಿ. ಇಲ್ಲಿ ಟೈಟ್ ಆಗಿರ್ಬೇಕು ನೋಡಿ, ಈ ತರ ಇಲ್ಲಿ ಚುಚ್ಕೊಂಡು ಇಲ್ಲಿ ಚುಚ್ಕೊಂಡು ನೋಡಿ ಹಿಂಗ್ ಬರುತ್ತಲ್ಲ, ಇದಕ್ಕೆ ಒಳಗಡೆ ಹಿಂಗ್ ಲಾಕ್ ಮಾಡಿ ಮತ್ತೆ ಇದನ್ನ ದಾರ ಹಿಂಗ್ ಎತ್ಕೊಂಡು ಹಿಂಗ್ ಬರ್ಬೇಕು ನೋಡಿ, ಟೈಟ್ ಆಗಿರ್ಬೇಕು ಅದು. ಅದಕ್ಕೋಸ್ಕರ ತುದಿಯಲ್ಲಿ ಮೈನು ನೋಡಿ, ಮತ್ತೆ ಹಿಂಗ್ ಇಚ್ಕೊಂಡು ಇದನ್ನು ಒಳಗಡೆ ಹಿಂಗ್ ಸೇರಿಸ್ಕೊಂಡು ಟೈಟಾಗಿ ಹಿಂಗ್ ಎಳ್ಕೊಳ್ಳಿ. ಮೂರ್ ಸಲ ಇಲ್ಲಿ ಮಾಡಿ, ಯಾಕಂದ್ರೆ ಟೈಟ್ ಆಗಿರ್ಬೇಕಲ್ಲ ನೋಡಿ ಹಿಂಗೆ. ಅದಾದ್ಮೇಲೆ ಮತ್ತೆ ಇಲ್ಲಿ ಗ್ಯಾಪ್ ಇದೆಯಲ್ಲ, ಇದನ್ನ ಫಿಲ್ಅಪ್ ಮಾಡಿ ಹಿಂಗೆ ನೋಡಿ ಹಿಂಗೆ.
ಹುಕ್ಸು ಟೈಟ್ ಆಗಿರ್ಬೇಕು, ತುಂಬಾ ದಿನ ಬಾಳಿಕೆ ಬರಬೇಕು ಅಂದ್ರೆ ನೋಡಿ ಈ ತರ ಸುತ್ತನೂ ಜಾಸ್ತಿ ಗಂಟು ಅನ್ನೋದು ಲಾಕ್ ಮಾಡಬೇಕು ಹಿಂಗೆ. ನೋಡಿ, ಅದಾದ್ಮೇಲೆ ಈ ಕಡೆ ಬರಬೇಕು. ಈ ಕಡೆ ಬಂದ್ಮೇಲೆ ಹಿಂಗೆ ಹಿಂಗೆ ಮತ್ತೆ ಇನ್ನೊಂದು ಎರಡು ಮೂರು ಸಲ ಈಸಿಯಾಗಿ ನೋಡಿ ಹಿಂಗೆ ಎತ್ಕೊಳ್ಳಿ. ಮತ್ತೆ ಇದನ್ನ ಹಿಂಗೆ ಎತ್ಕೊಂಡು ಲಾಕ್ ಮಾಡಿ. ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಇಲ್ಲಿ ಒಂದೆರಡು ಸಲ ಸೈಡಲ್ಲಿ ಹಿಂಗೆ ಮಾಡಿ, ಅದಾದ್ಮೇಲೆ ಕಟ್ ಮಾಡಿ. ನೋಡಿ ಅಷ್ಟೇ ಹುಕ್ಸ್ ಹಾಕೋದಾಯ್ತು. ಈ ತರ ನೋಡಿ ಎಷ್ಟು ಸ್ಟ್ರೆಂತ್ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೋದು. ಈ ತರ ಫಸ್ಟ್ ಹುಕ್ಸು, ಎರಡನೇದು, ಮೂರನೇದು, ನಾಲ್ಕು, ಐದು ಈ ತರ ಹಾಕೊಂಡು ಹೋಗ್ಬೇಕು. ಇದು ಮೊದಲನೇದಾಯ್ತು. ಇವಾಗ ಇಲ್ಲಿ ಒಂದು ಹುಕ್ಸ್ ಆಯ್ತು. ಅದೇ ತರ ಎಲ್ಲ ಹುಕ್ಸು ಹಾಕ್ಬೇಕು. ಇಲ್ಲಿ ಅಂಟ ಇಲ್ಲಿ ಇರ್ತಲ್ಲ ಅಂಟ ನಾವ್ ಇಲ್ಲಿ ಹಾಕೋದು ನೋಡಿ. ಇಲ್ಲಿ ಯಾವ ತರ ಹಾಕ್ತೀವಿ ಅಂದ್ರೆ ಸೇಮ್ ಕಲರ್ ತಗೋದ್ರಿಂದ ನಿಮ್ಗೆ ಜಾಸ್ತಿ ಸರಿಯಾಗಿ ಕಾಣಿಸಲ್ಲ ಅನ್ಬೋದು, ಅದಕ್ಕೆ ನೀಟಾಗಿ ತೋರಿಸ್ತಾ ನೋಡಿ. ಏನು ಮಾಡಬೇಡಿ, ಇದು ಮೇಲ್ಗಡೆ ಹುಕ್ಸು ಫಸ್ಟ್ ಹುಕ್ಸು ಇದನ್ನ ತುದಿಯಲ್ಲಿ ನೋಡಿ ಈ ತರ ಒಂದ್ಸಲಿ ಚುಚ್ಕೊಂಡ್ರ ಹಿಂಗೆ ಸೀದಾ ಮೇಲೆ ತಗೊಳ್ಳಿ. ಅದಾದ್ಮೇಲೆ ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಹುಕ್ಸ್ ಎಷ್ಟಕ್ಕಾಗುತ್ತೋ ಅಷ್ಟಕ್ಕೆ ನೋಡ್ಕೊಂಡು ಒಳಗಡೆ ಹಿಂಗ ಬಿಡಿ, ಸರಿನಾ? ಮತ್ತೆ ಹಿಂಗೆ ಎತ್ಕೊಳ್ಳಿ. ಮತ್ತೆ ಸೇಮ್ ಈ ತರ ಮೂರ್ ಸಲ ಮಾಡ್ಬೇಕು. ಒಂದು ಒಂದಾಯ್ತು, ಎರಡನೇದಿದೆ ನೋಡಿ, ಇದು ಮೂರನೇದು. ಮೂರ್ ಸಲ ಸಾಕು. ಮೂರು ಅಂದ್ರೆ ಆಲ್ರೆಡಿ ಹನ್ನೆರಡು ದಾರ ಆಗಿರುತ್ತೆ. ಮತ್ತೆ ನಾಲ್ಕು ಸಲ ಹಿಂಗೆ ಎತ್ಕೊಳ್ಳಿ. ಹಿಂಗೆ ಎತ್ಕೊಂಡು ಏನ್ ಮಾಡ್ಬೇಕಂದ್ರೆ ನೋಡಿ, ಸೂಜಿನ ಉಲ್ಟಾ ಇಟ್ಕೊಳ್ಳಿ. ಹಿಂಗೆ ಉಲ್ಟಾ ಹಿಂಗೆ ಇಟ್ಕೊಂಡು ಶಾರ್ಪ್ನೆಸ್ ಹಿಂಗ್ ಈ ಕಡೆಯಿಂದ ತೂರಿದ್ರೆ ಏನಾಗುತ್ತೆ, ಚುಚ್ಕೊಂತಾ ಇರ್ತದೆ. ಅದಕ್ಕೋಸ್ಕರ ಇದು ಈ ಕಡೆ ಚುಚ್ಕೊಬೇಕು. ಇಟ್ಕೊಂಡು ನೋಡಿ ಹಿಂಗೆ ಎಲ್ಲ ದಾರ ಸಿಗೋ ತರ ಒಳಗಡೆ ಹಿಂಗೆ ಸೆಕ್ಸಿ ಹಿಂಗೆ ತಿರ್ಸ್ಕೊಂಡು ನೋಡಿ, ಇದ್ರಲ್ಲಿ ಹಿಂಗೆ ಸೇರಿಸಿ ಹಿಂಗೆ ಮತ್ತೆ ನೋಡಿ ಇದನ್ನ ಒಳಗಡೆ ಹಿಂಗೆ ಸಿಕ್ಸ್ಬೇಕು, ಇದ್ರ ಒಳಗಡೆ ಹಿಂಗೆ ಸಿಕ್ಸಿ ಹಿಂಗೆ ಎಳಿಬೇಕು. ಮತ್ತೆ ಸೇಮ್ ಫುಲ್ ದಾರ ಬರೋ ಫುಲ್ ಅದು ನಾವ್ ಎಷ್ಟುದ್ದ ಇಟ್ಕೊಂಡಿರ್ತೀವೋ ಅಷ್ಟುದ್ದ ಬರೋವರೆಗೂ ಹಿಂಗೆ ಮಾಡ್ತಾ ಇರ್ಬೇಕು. ಇದು ಉಕ್ಸ್ ಹಾಕೋದ್ರಿಂದ ಜಾಸ್ತಿ ದಪ್ಪನೂ ಇರಬಾರ್ದು, ಸಣ್ಣನೂ ಮೀಡಿಯಂ ಆಗಿ ಬರ್ಬೇಕು. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ನಾಲ್ಕಿಲೆ ದಾರ ಹಾಕೊಂಡು ಮೂರ್ ಸಲ ಎತ್ಕೊಂಡು ಅದಾದ್ಮೇಲೆ ನಾವ್ ಈ ತರ ಗಂಟಾಕ್ಬಿಟ್ರೆ ಎಷ್ಟು ಸ್ಟ್ರೆಂತ್ ಆಗಿರುತ್ತೆ ಅಂದ್ರೆ ತುಂಬಾ ದಿನ ಬಾಳಿಕೆ ಬರುತ್ತೆ, ಚೆನ್ನಾಗಿ ಇರುತ್ತೆ. ನೋಡಿ ಇಷ್ಟೆಲ್ಲ ಆದ್ಮೇಲೆ ಒಳಗಡೆಗೆ ಹಿಂಗೆ ಸಿಕ್ಸ್ಬಿಟ್ಟು ಈ ಕಡೆ ತಿಳ್ಕೊಂಡು ಇಲ್ಲಿ ಇದನ್ನ ಇದನ್ನ ಹಿಂಗೆ ಗಂಟಾಕ್ಬಿಡಿ. ಆಮೇಲೆ ಇದನ್ನ ಕಟ್ ಮಾಡಿ. ನೋಡಿ ಈ ತರ ಹಾಕೋದ್ರಿಂದ ಹುಕ್ಸು ಸ್ಟ್ರೆಂತ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ ಟೈಟಾಗಿ ಇರುತ್ತೆ ಈ ಥರ. ಓಕೆನಾ? ಇವಾಗ ಎಮ್ಮಿಂಗ್ ಮಾಡೋದು ಯಾವ ಥರ ಅಂತ ತೋರಿಸೋಣ. ಎಮ್ಮಿಂಗ್ ಮಾಡೋದು ನೋಡಿ, ಈ ಥರ ನೆಕ್ ಹೊಲ್ದಿರ್ತೀವಿ ನಾವು. ಎಮ್ಮಿಂಗ್ ಏನು ಮಾಡ್ಬೇಕಂದ್ರೆ ಸಿಂಗಲ್ ಥ್ರೆಡ್ ತಗೋಬೇಕು. ಇದು ನಾಲ್ಕು ಎಲೆದಾಯ್ತಲ್ಲ, ಇದನ್ನ ತೆಗೆದ್ಬಿಡಿ ಈ ಥರ. ಮತ್ತೆ ಈ ದಾರ ತಗೊಂಡು ನೋಡಿ ಇಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಗಲ್ ದಾರ ಹಿಂಗೆ ಸ್ವಲ್ಪ ಇಟ್ಕೊಂಡು ನೋಡಿ, ಒಂದ್ ಕಡೆ ಉದ್ದ ಒಂದ್ ಕಡೆ ಕಮ್ಮಿ ಬರಬೇಕು. ಇದನ್ನ ಈ ತರ ಕಟ್ ಮಾಡ್ಕೊಳ್ಳಿ. ಮತ್ತೆ ಸಿಂಗಲ್ ಥ್ರೆಡ್ನ ತುದಿಯಲ್ಲಿ ಇದೆ ನೋಡಿ, ಈ ತರ ಗಂಟು ಹಾಕೊಳ್ಳಿ. ಗಂಟು ಹಾಕಾಯ್ತಾ? ಅದಾದ್ಮೇಲೆ ನೋಡಿ ಈ ತರ ಬರುತ್ತೆ ದಾರ. ಆಮೇಲೆ ಇಲ್ಲಿ ನೋಡಿ ಈ ತರ ಇರುತ್ತೆ ಬಟ್ಟೆ ಇದು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ನೋಡಿ ಸೂಜಿ ಚುಚ್ಕೊಂಡು ಸಿಂಗಲ್ ದಾರ ಬಂತು. ಇದನ್ನು ಹಂಗೆ ಗಂಟು ಹಾಕಬೇಕು. ಹಿಂಗೆ ಇಟ್ಕೊಂಡು ಈ ತರ ಗಂಟು. ಮತ್ತೆ ಒಂದೇ ಗಂಟು ಹಾಕಿದ್ರೆ ಬಿಚ್ಕೊಂಡ್ಬಿಡುತ್ತೆ, ಅದಕ್ಕೆ ಹುಕ್ಸ್ ಬೇರೆ ಇರುತ್ತಲ್ಲ, ಅದಕ್ಕೆ ಒಂದ್ ಎರಡು ಮೂರು ಸಲ ಹಿಂಗೆ ಮಾಡಿ, ಹಿಂಗೆ ಎರಡು ಮೂರು ಸಲ ಹಿಂಗೆ ಮಾಡಿ ಆಯ್ತಾ. ಇದಾದ್ಮೇಲೆ ಸ್ವಲ್ಪ ನೋಡಿ ಇಲ್ಲಿ ಹಿಂದ್ಗಡೆ ಎಮ್ಮೆಗೆ ಬರೆ ಹಾಕ್ತಿವಲ್ಲ ಆ ತರ ಉದ್ದುದ್ದ ಇರಬಾರ್ದು, ನೀಟಾಗಿರ್ಬೇಕು ಎಮ್ಮಿಂಗ್ ಮಾಡಿದ್ರೆ. ನಾನು ಇವಾಗ ತೋರ್ಸ್ ನೋಡಿ, ಜಾಸ್ತಿ ದೂರ ಏನಾಗಬಾರ್ದು ನೋಡಿ, ಹಿಂಗ್ ಒಳಗಡೆ ಹೋಗಿ ಹಿಂಗೆ ಬಂದ್ಬಿಡ್ಬೇಕು, ಒಂದೇ ಒಂದ್ ಚೂರು ಜಾಸ್ತಿ ಎತ್ಕೋಬಾರ್ದು. ಮತ್ತೆ ಕಾಲ್ ಕಾಲ್ ಇಂಚ್ಗೆ ಒಂದೊಂದು ಟಾಕ ಹಾಕೋಬೇಕು ಈ ತರ ನೋಡಿ, ಹಿಂಗೆ ಎಳ್ಕೊಂಡ್ಬೇಕು. ಇಲ್ಲಿ ಕಾಲ್ ಕಾಲ್ ಇಂಚ್ಗೆ ಒಂದೊಂದು ಹಿಂಗೆ. ಮತ್ತೆ ಹಿಂಗೆ ನೀಟಾಗಿ ಎಳ್ಕೊಬೇಕು. ಇಲ್ಲೆಲ್ಲೂ ಗಂಟಕ್ಕಂಗೇನಿಲ್ಲ, ನಾವು ನೀಟಾಗಿ ಟೈಟಾಗಿ ಎಳ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಗಂಟಾಕೋದು ಏನು ಬೇಕಾಗಿರಲ್ಲ. ನೋಡಿ ಈ ತರ ನಾವ್ ಹಿಂದೆ ಎಮ್ಮಿಂಗ್ ಮಾಡಿದ್ವಿ ಇಲ್ಲ ಅಂತ ಗೊತ್ತಾಗ್ಬೋದು, ಅಷ್ಟು ನೀಟಾಗಿರ್ಬೇಕು. ಯಾಕಂತಂದ್ರೆ ಮೈನು ಫಿನಿಶಿಂಗ್ ಬರೋದೇ ನಮ್ಗೆ ಈ ನೆಕ್ಕಲ್ಲಿ. ಹಾಕೊಂಡಾಗ ಒಬ್ಬೊಬ್ರು ಎಮ್ಮಿಂಗ್ ಮಾಡಿರ್ತಾರೆ, ಎಮ್ಮಿಗೆ ಬರೆ ಹಾಕ್ದಂಗೆ ಇರುತ್ತೆ ಇಷ್ಟು ಸುದ್ದ. ನಮ್ಮ ನಮ್ಗೆ ಹೇಳ್ಕೊಟ್ಟಿರೋ ನಮ್ ಗುರುಗಳು ಹೇಳೋರು ಅವಾಗ, ಏನೋ ಸ್ಟಾರ್ಟಿಂಗ್ ಅಲ್ಲಿ ಹಿಂಗ್ ಮಾಡಿದ್ ಎಮ್ಮೆಗೆ ಬರೆ ಹಾಕ್ದಂಗೆ ಇದೆಯಾ ಇದು ಅಂತ ಬೈತಾರೆ. ನೋಡಿ ಈ ತರ ಈ ಲಾಸ್ಟ್ ಬಂದ್ಮೇಲೆ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಇಲ್ಲಿ ಬಂದ್ಮೇಲೆ ನೋಡಿ ಸ್ವಲ್ಪ ಹಿಂಗ್ ಅನ್ಕೊಳ್ಳಿ, ಎಲ್ಲಾದ್ರೂ ಲೂಸ್ ಗೀಸ್ ಬಂದಿದ್ರೆ ನೀಟಾಗಿ ಬಂದ್ಬಿಡುತ್ತೆ. ಇಲ್ಲಿ ನೋಡಿ ಲೂಸ್ ಬಂದಿಲ್ಲ, ನೋಡಿ ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ, ತೋರಿಸ್ತೀನಿ. ಮತ್ತೆ ಇಲ್ಲೂ ಅಷ್ಟೇ ನೀಟಾಗಿ ಇಲ್ಲಿ ಗಂಟಾಕ್ಬಿಡ್ಬೇಕು.
ಈ ಥರ ಗಂಟು ಮಾಡಿ ಒಂದೆಲ್ಲ ಎಲ್ಲ ಹಿಂಗೆ ಕಟ್ ಮಾಡಿಬಿಡ್ಬೋದು. ಆಮೇಲೆ ಹಿಂಗೆ ತಿರುಗಿಸಿ ನೋಡಿಸ್ತೀನಿ ನೋಡಿ. ನೋಡಿ, ಮೈನ್ ಇರೋದೇ ನೆಕ್ಕು ಹಾಕೊಂಡಾಗ ಹಿಂಗಿರ್ಬೇಕು. ಸೊಟ್ಟ ಪೊಟ್ಟ ಹಿಂಗೆ ಎಳೆಯೋದು, ಮತ್ತೆ ಇಲ್ಲಿ ಎಮ್ಮಿಂಗ್ ಮಾಡಿರೋ ಎಮ್ಮಿಗೆ ಬರೆ ಹಾಕ್ದಂಗೆ ಕಾಣಿಸೋದು, ಅಲ್ಲೆಲ್ಲ ಕಾಣಿಸ್ಬಾರ್ದು. ನೋಡಿ, ಎಮ್ಮಿಂಗ್ ಮಾಡ್ದಂಗೆ ನೋಡಿ ಎಷ್ಟು ನೀಟಾಗಿ ಎಮ್ಮಿಂಗ್ ಮಾಡ್ದಂಗೆ ಗೊತ್ತಾಗ್ತಿಲ್ಲ. ಅದೇ ರೀತಿ ನೋಡಿ ಇಲ್ಲಿ ಇಲ್ಲೂ ಕಾಣಿಸ್ಬಾರ್ದು. ಎಷ್ಟು ನೀಟಾಗಿ ಟಾಕ ಹೊಡ್ಕೊಂಡು ನೀಟಾಗಿ ಬಂದು ಇಲ್ಲಿ ಒಂದು ಉಕ್ಸ್ ಒಂದು ಹಾಕಿದೀವಿ. ಅದೇ ತರ ಇಲ್ಲಿ ಕಂಟಿನ್ಯೂಸ್ ಉಕ್ಸ್ ಹಾಕ್ಬಿಟ್ಟು ನೆಕ್ನ ಫಿನಿಶಿಂಗ್ ಮಾಡೋದು. ಈ ತರ ಈ ತರ ಉಕ್ಸು ಎಮ್ಮಿಂಗು ಮಾಡೋದ್ರಿಂದ ಫಿನಿಶಿಂಗ್. ಮತ್ತೆ ಇಲ್ಲೆಲ್ಲ ಉಕ್ಸುಗಳೆಲ್ಲ ಹಾಕ್ದಾಗ ಮೇಲ್ಗಡೆ ಹಿಂಗೆ ಎಳ್ಕೊಂಡ್ಬಿಟ್ಟಿರ್ತದೆ, ಹಂಗೆಲ್ಲ ಎಳ್ಕೊಬಾರ್ದು. ನೀಟಾಗಿ ಹಿಂಗೆ ಬರ್ಬೇಕು ಎಲ್ಲ ಕಡೆ ನೋಡಿ ಈ ತರ. ಮತ್ತೆ ಸ್ಟ್ರೆಂತ್ ಆಗು ಇರುತ್ತೆ ನೋಡಿ, ಕೀಳಕ್ಕೂ ಆಗಲ್ಲ. ಆ ಥರ ಉಕ್ಸ್ ಹಾಕ್ಬೇಕು. ಈ ವಿಡಿಯೋ ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ ನಿಮಗೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.